ಬಂಧುಗಳೇ ನಮಸ್ಕಾರ. ಇಂಡಿಯಾ ಫಸ್ಟ್ ಶರವೇಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾನು ಹೇಳಲಿರುವುದೇನೆಂದರೆ, ಮನುಷ್ಯನ ಆತ್ಮ ಕಾಗೆಗೆ ಹೇಗೆ ಸೇರುತ್ತದೆ ಎಂಬುದರ ಬಗ್ಗೆ ಇಂದು ನಮ್ಮ ಸಂಪ್ರದಾಯ ಮತ್ತು ಪುರಾಣಗಳಲ್ಲಿ ನೀಡಲಾಗುವ ಮಹತ್ವವನ್ನು ವಿವರಿಸಬೇಕು ಎಂದುಕೊಂಡಿದ್ದೇನೆ. ಬದಲಾವಣೆಯಾದ ಕಾಲದಲ್ಲಿ ಇಂದು ಸಂಬಂಧಿಸಿದ ಪುರಾಣಿಕ, ಧಾರ್ಮಿಕ ಮತ್ತು ದಾರ್ಶನಿಕ ಅರ್ಥವನ್ನು ನಾವು ಇಲ್ಲಿ ನೋಡೋಣ. ಪುರಾಣದ ಪ್ರಕಾರ ಪಿತ್ರ ಮತ್ತು ಆತ್ಮದ ಸಂಬಂಧ. ಗರುಡ ಪುರಾಣದಲ್ಲಿ ಆತ್ಮ ಎಂದರೆ ಸತ್ತವರು ಆತ್ಮವು ಈ ಲೋಕದಲ್ಲಿ 3 ದಿನಗಳವರೆಗೆ ಇರುತ್ತದೆ. ನಂತರ ಅದು ಯಮಲೋಕಕ್ಕೆ ಹೋಗುವ ಪ್ರಕ್ರಿಯೆಯ ಭಾಗವಾಗಿದೆ. ಈ ಸಮಯದಲ್ಲಿ ಮನಸ್ಸು, ಆಸೆ, ಕರ್ಮಗಳು ಮುಂತಾದವುಗಳ ಪರಿಣಾಮವಾಗಿ ಆತ್ಮವು ವಿವಿಧ ರೂಪಗಳಲ್ಲಿ ತೋರಿಸಿಕೊಳ್ಳುತ್ತದೆ. ಮಾನವನ ಆತ್ಮವು ಈ ಭೂಮಿಯಲ್ಲಿ ಶ್ರಾದ್ದ ನಡೆಯುವ ಅಂದರೆ 11 ದಿನಗಳ ಕಾಲ ಭೂಮಿಯಲ್ಲಿ ಇರುತ್ತದೆ. ಅದು ತಾನು 13ನೇ ದಿನಕ್ಕೆ ಸ್ವರ್ಗವಾಸಿಯೋ ಅಥವಾ ನರಕವಾಸಿಯೋ ಎಂದು ಅವರ ಕರ್ಮಗಳ ಮೇಲೆ ನಿಂತಿರುತ್ತದೆ. ಅದು ಕಾಗೆಯೊಂದೇ ಅಲ್ಲ, ಸಣ್ಣ ಮಕ್ಕಳು ಮತ್ತು ಹಂಸ ಹಾಗೂ ಕಾಗೆಯ ಜೊತೆಗೆ ಆತ್ಮವನ್ನು ಹಂಚಿಕೊಳ್ಳುತ್ತದೆ. ಮಾನವ ಮತ್ತು ಕಾಗೆಯ ನಡುವೆ ಕಾಗೆಯು ಆತ್ಮದ ಪ್ರಮುಖ ಪ್ರತಿನಿಧಿಯಾಗಿ ತಿರುಗಾಡುತ್ತಿರುತ್ತದೆ. ತನ್ನವರನ್ನು ನೋಡಲು ಬರುತ್ತದೆ. ಪಿತೃಗಳ ಆತ್ಮದ ಪ್ರತಿನಿಧಿಯಾಗಿ ಕೆಲಸ ಮಾಡುತ್ತದೆ. ಹಿಂದೂ ಸಂಪ್ರದಾಯದಲ್ಲಿ ನಾವು ಶ್ರಾದ್ದ ಅಥವಾ ಪಿಂಡ ಪ್ರದಾನ ಮಾಡುವಾಗ ಆಹಾರವನ್ನು ಅರ್ಪಿಸಲು ಕಾಗೆಯು ಮುಖ್ಯವಾಗಿ ಬಳಸುತ್ತೇವೆ. ಪುರಾಣಗಳಲ್ಲಿ ಹೇಳಲಾಗಿದೆ, ಕಾಕಾಯ ಸಮರ್ಪಣಯಾಮಿ ಅಂದರೆ ಕಾಗೆಗೆ ದಾನ ಮಾಡುತ್ತೇನೆ ಎಂದು ಅಂತ ಹೇಳುವುದು. ಪಿತೃ ಆತ್ಮಗಳಿಗೆ ಶಾಂತಿ ನೀಡುವುದು ಇದರ ರೂಪಕವಾಗಿದೆ. ಕಾಗೆ ಜ್ಞಾನ ಮತ್ತು ಶಾಂತಿಯ ಸಂಕೇತವಾಗಿದೆ. ಕಾಗೆಗೆ ಆಹಾರ ಕೊಡುವ ಪ್ರಕ್ರಿಯೆ ಮತ್ತು ಅದರ ಧಾರ್ಮಿಕ ಮಹತ್ವ. ಪಿಂಡ ಪ್ರದಾನ ಕಾರ್ಯದಲ್ಲಿ ಶ್ರಾದ್ದ ಮತ್ತು ದಾನಗಳನ್ನು ಅರ್ಪಿಸಲು ಕಾಗೆಯನ್ನು ಆಹಾರ ನೀಡುವುದು ಮತ್ತು ಧಾರ್ಮಿಕವಾಗಿ ತುಂಬ ಮಹತ್ವಪೂರ್ಣವಾಗಿದೆ. ಇದು ಪಿತೃಗಳು ತಮ್ಮ ಪರಲೋಕಕ್ಕೆ ಹೋಗಲು ಸುಗಮಗೊಳ್ಳುತ್ತಾರೆ ಎಂದು ನಂಬಲಾಗಿದೆ. ಹಾಗೆ ಬಂದು ಆಹಾರವನ್ನು ಸೇವಿಸುವುದರಿಂದ ನಮ್ಮ ಪೂರ್ವಜರ ಆತ್ಮಗಳು ತೃಪ್ತಿಯಾಗುತ್ತವೆ ಎಂದು ಜನರು ನಂಬುತ್ತಾರೆ. ಗರುಡ ಪುರಾಣದಲ್ಲಿ ಕಾಗೆ ಮತ್ತು ಆತ್ಮದ ಪ್ರಕಾರ ಇದು ನಡೆಯುತ್ತದೆ. ಗರುಡ ಪುರಾಣದ ಪ್ರಕಾರ ಪ್ರತಿಯೊಬ್ಬ ಜೀವಿಯು ತನ್ನ ಶರೀರವನ್ನು ಬಿಟ್ಟು ಹೋಗುವ ಸಮಯದಲ್ಲಿ ಆತ್ಮವು ಬೇರೆಯಾಗಿ ಪ್ರಪಂಚವನ್ನು ಅನುಭವಿಸಲು ಆಯ್ಕೆ ಮಾಡುತ್ತದೆ. ಆಗ ಕೆಲವು ಆತ್ಮಗಳು ತಾತ್ಕಾಲಿಕವಾಗಿ ಕಾಗೆ ಹಾಗೂ ಹಂಸ ಅಥವಾ ಇತರ ಪ್ರಾಣಿಗಳ ರೂಪದಲ್ಲಿ ಕಾಣಸಿಗುತ್ತವೆ. ಇದು ನಿಜವಾದ ಆಧ್ಯಾತ್ಮಿಕ ಜ್ಞಾನ ಅಥವಾ ಅನಂತರ ಲೋಕದ ಸಹಾಯವಾಗುತ್ತದೆ. ಆದ್ದರಿಂದ ಕಾಗೆ ಎಂದರೆ ಕೇವಲ ಒಂದು ಪಕ್ಷಿಯಲ್ಲ, ಇದು ಪಿತೃಗಳ ಆಧ್ಯಾತ್ಮಿಕ ಪ್ರತಿನಿಧಿಯಾಗಿ ಆತ್ಮದ ತಾತ್ಕಾಲಿಕ ರೂಪ ಎನ್ನಬಹುದು. ಪುರಾಣಗಳು ಮತ್ತು ಧಾರ್ಮಿಕ ನಂಬಿಕೆಗಳನ್ನು ಅನುಸರಿಸಿ ನಾವು ಕಾಗೆಗೆ ದಾನ ಮಾಡುವ ಮೂಲಕ ಆತ್ಮವನ್ನು ಶಾಂತಗೊಳಿಸಲು ಪ್ರಯತ್ನಿಸೋಣ. ಧನ್ಯವಾದಗಳು. ಈ ವಿಡಿಯೋ ಶೇರ್ ಮಾಡಿ ಹಾಗೂ ಫಾಲೋ ಮಾಡಿ. ಇನ್ನು ಹೆಚ್ಚಿನ ಇಂಥ ಧಾರ್ಮಿಕ ವಿಷಯಗಳ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.